ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ನಾವು ವಿಶ್ವಗುರು ಬಸವಣ್ಣನವರ ಒಂದು ಬಹಳ ಮುಖ್ಯವಾದ ವಚನದ ಆಳಕ್ಕೆ ಇಳಿಯೋಣ. ಆ, ಈ ಚಿಂತನೆಯನ್ನು ಶುರು ಮಾಡೋಕ್ ಮುನ್ನ ಕೇಳುಗರಲ್ಲಿ ಒಂದು ವಿನಂತಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ನಮ್ಮ Bayalu Bayalane Bithi ಯೂಟ್ಯೂಬ್ ಚಾನೆಲ್ಗೆ ಚಂದಾದಾರರಾಗಿ. ಸರಿ, ಈಗ ಆ ವಚನವನ್ನು ಒಮ್ಮೆ ಪೂರ್ತಿಯಾಗಿ ಕೇಳೋಣ. ಒಣಗಿಸಿ ಎನ್ನ ಘಣಘಣಲನೆ ಮಾಡಿದಡೆಯೂ ಹರಣವುಳ್ಳನ್ನಕ್ಕ ನಿಮ್ಮ ಚರಣವನ್ನು ನೆನೆವುದು ಮಾಣೆ ಮಾಣೆ, ಶರಣೆಂಬುದು ಮಾಣೆ ಮಾಣೆ, ಕೂಡಲಸಂಗಮ ದೇವಯ್ಯ ಎನ್ನ ಹೆಣನ ಮೇಲೆ ಕಂಚಿಟ್ಟುಂಡಡೆಯು ಮಾಣೆ ಮಾಣೆ.
ಹ್ಮ್ ಈ ವಚನದ ಮೊದಲ ಸಾಲೆ ನಮ್ಮ ಗಮನವನ್ನು ಸೆಳೆಯುತ್ತೆ. ಒಣಗಿಸಿ ಎನ್ನ ಘಣಘಣಲನೆ ಮಾಡಿದಡೆಯೂ ಅಂತ. ಅಂದ್ರೆ ನನ್ನ ದೇಹವನ್ನ ಬಿಸಿಲಲ್ಲಿ ಒಣಗಿಸಿ ಅದು ಕಟ್ಟಿಗೆ ತರಹ ಘಣಘಣ ಅಂತ ಶಬ್ದ ಮಾಡುವಷ್ಟು ಕಠಿಣ ಸ್ಥಿತಿಗೆ ತಂದರೂ ಕೂಡ ಅಂತ.
ಓ,
ಇದು ಏನಂದ್ರೆ ಕೇವಲ ದೈಹಿಕ ಹಿಂಸೆಯ ಬಗ್ಗೆ ಮಾತ್ರ ಮಾತಾಡ್ತಿಲ್ಲ.
ಹೌದೌದು, ಅದೊಂದು ರೂಪಕದ ಹಾಗೆ ಕಾಣಿಸುತ್ತೆ.
ಖಂಡಿತ ಜೀವನದಲ್ಲಿ ಬರಬಹುದಾದ ಯಾವುದೇ ಕಠಿಣ ಪರಿಸ್ಥಿತಿಗೂ ಇದು ಅನ್ವಯ ಆಗುತ್ತೆ.
ಸರಿ, ಅಂತಹ ಒಂದು ಕೆಟ್ಟ ಪರಿಸ್ಥಿತಿ ಬಂದ್ರೂ ನನ್ನ ನಿಲುವು ಬದಲಾಗಲ್ಲ ಅಂತ ಹೇಳೋಕೆ ಈ ಚಿತ್ರಣವನ್ನ ಬಳಸ್ತಿದ್ದಾರೆ. ಇಲ್ಲಿಂದ ವಚನ ಒಂದು ಪ್ರತಿಜ್ಞೆಯ ಥರ ಆಗುತ್ತಲ್ವಾ?
ನಿಖರವಾಗಿ. ಮುಂದಿನ ಸಾಲುಗಳೇ ಆ ಪ್ರತಿಜ್ಞೆ. ಹರಣವುಳ್ಳನ್ನಕ್ಕ ನಿಮ್ಮ ಚರಣವ ನೆನೆಯುವುದು ಮಾಣಿ ಮಾಣಿ. ಅಂದ್ರೆ ನನ್ನಲ್ಲಿ ಪ್ರಾಣ ಇರೋವರೆಗೂ ನಿಮ್ಮನ್ನು ನೆನೆಯೋದನ್ನು ನಾನು ಬಿಡೋದಿಲ್ಲ.
ಹಾ, ಮಾಣೆ ಮಾಣೆ ಅಂತ ಎರಡು ಸಾರಿ ಯಾಕೆ ಒತ್ತಿ ಜಲ್ತಾರ?
ಆ ಪುನರುಕ್ತಿ ಇದೆಯಲ್ಲ, ಅದು ಅವರ ದೃಢ ಸಂಕಲ್ಪವನ್ನ ತೋರಿಸುತ್ತೆ. ಅದೊಂದು ಅಚಲವಾದ ನಿಲುವು. ಯಾವುದೇ ಕಾರಣಕ್ಕೂ ನಾನು ಇದರಿಂದ ಹಿಂದೆ ಸರಿಯೋದಿಲ್ಲ ಅನ್ನೋ ಒಂದು ದೃಢತೆ.
ಆ ನಿಲುವು ಯಾವುದು? ಮುಂದಿನ ಸಾಲಲ್ಲಿ ಶರಣೆಂಬುದು ಮಾಣೆ ಮಾಣೆ ಅಂತನೂ ಇದೆಯಲ್ಲ, ಇಲ್ಲಿ ಶರಣಾಗತಿ ಅಂದ್ರೆ ಏನು?
ಆ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಲಿಂಗಾಯತ ತತ್ವದ ಪ್ರಕಾರ ಈ ಶರಣಾಗತಿ ಅನ್ನೋದು ಯಾವುದೇ ವ್ಯಕ್ತಿಗೋ ಅಥವಾ ಒಂದು ಮೂರ್ತಿಗೋ ಅಲ್ಲ.
ಹ್ಮ್
ಅದು ಸೃಷ್ಟಿಯ ಮೂಲ ಚೈತನ್ಯವಾದ ಆಕಾರವಿಲ್ಲದ ನಿರಾಕಾರನಾದ ಶಿವನಿಗೆ.
ಓ, ಸರಿ ಸರಿ.
ಅಂದ್ರೆ ಯಾವುದೇ ಒಂದು ರೂಪಕ್ಕೆ ಸೀಮಿತವಾಗದ ದೈವಿಕ ತತ್ವಕ್ಕೆ ಸಂಪೂರ್ಣವಾಗಿ ಬದ್ಧನಾಗಿರುವುದು. ಈ ನಂಬಿಕೆ ಹೊರಗಿನ ಆಚರಣೆಗಳಿಂದ ಬರೋದಲ್ಲ, ಅದು ಒಳಗಿನಿಂದ ಬರುವ ಅಚಲವಾದ ಶ್ರದ್ಧೆ.
ಒಳಗಿನಿಂದ ಬರುವ ಈ ಶ್ರದ್ಧೆಯ ಬಗ್ಗೆ ನಾವು ಚರ್ಚೆಯನ್ನು ಮುಂದುವರಿಸೋಣ. ಅದಕ್ಕೂ ಮುಂಚೆ ನಮ್ಮ ಈ ಚಿಂತನ ಮಂಥನದ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಅತ್ಯಗತ್ಯ. ದಯವಿಟ್ಟು ನಮ್ಮ Bayalu Bayalane Bithi ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸರಿ, ಈಗ ವಚನದ ಕೊನೆಯ ಅತ್ಯಂತ ತೀಕ್ಷ್ಣವಾದ ಭಾಗಕ್ಕೆ ಬರೋಣ. ಇಲ್ಲಿಯವರೆಗಿನ ಮಾತು ಬದುಕಿರುವಾಗ ಬರುವ ಕಷ್ಟಗಳ ಬಗ್ಗೆ ಇತ್ತು. ಆದರೆ ಕೊನೆಯ ಸಾಲುಗಳು ಸಾವನ್ನೂ ಮೀರಿ ಹೋಗುತ್ತೆ. ಎನ್ನ ಹೆಣನ ಮೇಲೆ ಕಂಚಿಟ್ಟುಂಡಡಿಯು ಮಾಣೆ ಮಾಣೆ.
ಇದು ಇದು ಕೇಳೋಕೆ ಸ್ವಲ್ಪ ಆಘಾತಕಾರಿ ಅನ್ಸುತ್ತೆ. ಇದರ ಅರ್ಥವೇನು?
ಹೌದು, ಇದು ಭಕ್ತಿಯ ಪರಾಕಾಷ್ಠೆ. ನನ್ನ ಸಾವಿನ ನಂತರ ನನ್ನ ಶವದ ಮೇಲೆ ಕಂಚಿನ ತಟ್ಟೆಯನ್ನಿಟ್ಟು ಊಟ ಮಾಡಿದ್ರೂ ಸಹ, ಅಂದ್ರೆ ನನ್ನ ದೇಹಕ್ಕೆ ಕನಿಷ್ಠ ಗೌರವವನ್ನು ಕೊಡದೆ ಅದನ್ನ ಅವಮಾನಿಸಿದ್ರೂ ಸಹ, ನನ್ನೊಳಗಿನ ಆತ್ಮ ನಿಮ್ಮನ್ನು ಸ್ಮರಿಸುವುದನ್ನು ನಿಲ್ಲಿಸುವುದಿಲ್ಲ ಅಂತಾರೆ ಬಸವಣ್ಣನವರು.
ಅಬ್ಬಾ!
ಇಲ್ಲಿ ದೇಹ ಅನ್ನೋದು ಕೇವಲ ಒಂದು ಉಪಕರಣ, ಅದು ನಶ್ವರ, ಅದಕ್ಕೆ ಬೆಲೆ ಇಲ್ಲ ಅನ್ನೋದು ಸ್ಪಷ್ಟವಾಗುತ್ತೆ.
ಅಂದ್ರೆ ನಾನು ಮತ್ತು ನನ್ನ ದೇಹ ಎನ್ನುವ ಅಹಂಕಾರದ ಸಂಪೂರ್ಣ ನಾಶವನ್ನು ಇದು ಸಂಕೇತಿಸುತ್ತಾ?
ಖಂಡಿತ. ದೇಹ ಮತ್ತು ಅದಕ್ಕೆ ಸಂಬಂಧಪಟ್ಟ ಗೌರವ, ಅವಮಾನ, ಅಹಂಕಾರ ಎಲ್ಲವನ್ನೂ ದಾಟಿ ಕೇವಲ ಆ ದೈವಿಕ ತತ್ವಕ್ಕೆ, ಆ ಸ್ಮರಣೆಗೆ ಮಾತ್ರ ತನ್ನನ್ನು ಅರ್ಪಿಸಿಕೊಳ್ಳುವ ಸ್ಥಿತಿ ಇದು.
ಓಹೋ, ಹಾಗಾದ್ರೆ ಇಡೀ ವಚನದ ಸಾರಾಂಶ ಏನು? ನಿಜವಾದ ಶ್ರದ್ಧೆ ಅಂದ್ರೆ ಕೇವಲ ಬದುಕಿರುವಾಗ ಮಾತ್ರ ಅಲ್ಲ.
ಅಲ್ಲ, ಅದು ಸಾವು ಮತ್ತು ಸಾವಿನ ನಂತರದ ಅವಮಾನವನ್ನು ಮೀರಿ ನಿಲ್ಲುವ ಒಂದು ಅಚಲವಾದ ತಾತ್ವಿಕ ಬದ್ಧತೆ ಅಂತ ಹೇಳಬಹುದು.
ಅದ್ಭುತವಾದ ವಿಶ್ಲೇಷಣೆ.
ಹೌದು, ಈ ವಚನ ನಮ್ಮೆಲ್ಲರ ಮುಂದೆಯೂ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ನಮ್ಮ ಜೀವನದಲ್ಲಿ ನಾವು ಯಾವುದಾದೋ ಒಂದು ವಿಷಯದ ಮೇಲೆ ಇಂತಹ ಅಲುಗಾಡದ ನಂಬಿಕೆಯನ್ನ, ನಿಷ್ಠೆಯನ್ನ ಹೊಂದಿದ್ದೇವೆಯಾ? ಯಾವುದೇ ಪರಿಸ್ಥಿತಿ ಬಂದರೂ ಬದಲಾಗದಂತಹ ಬದ್ಧತೆ ನಮ್ಮಲ್ಲಿದೆಯಾ? ಈ ಪ್ರಶ್ನೆಯೊಂದಿಗೆ ಕೇಳುಗರು ಸ್ವಲ್ಪ ಯೋಚಿಸಬೇಕು ಅಂತ ನಾನು ಅಂದ್ಕೊಳ್ತೀನಿ.
ಖಂಡಿತವಾಗಿಯೂ. ಈ ಒಂದು ಚಿಂತನೆಗೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗವಾಡಿ ಸಂಸ್ಥೆಯವರಿಗೆ ನಮ್ಮ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣ.